ಹಲೋ ಹಾಯ್ ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ನಾನಿವತ್ತು ಕೋಡ್ಬಳೆ ಮಾಡೋಕ್ಕೆ, ಚಕ್ಲಿ ಮಾಡೋಕ್ಕೆ ಮತ್ತು ಹಾಗೆ ಕೋಡ್ಬಳೆ ಎರಡು ಒಂದೇ ಹಿಟ್ಟಲ್ಲಿ ಮಾಡ್ಕೋತೀನಿ. ಸಪ್ರೇಟ್ ಸಪ್ರೇಟ್ ಏನು ಮಾಡ್ಕೊಳಕ್ಕೆ ಹೋಗಲ್ಲ. ಅದಕ್ಕೆ ನಾನೇನು ಬೇಕಂದ್ರೆ ಹಸಿಟ್ಟಿನ ಜರಡಿ ಹಿಡ್ದಿದ್ದೀನಿ, ಜರಡಿ ಹಿಡಿದು ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬಂದು ಜೀರಿಗೆ ಹಾಕೋತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಅಜ್ವಾನ, ಓಂಕಾಳು ಅಂತ ಹೇಳ್ತೀವಲ್ಲ ಅದು, ಅದು ಹಾಕಿದ್ರೇ ಟೇಸ್ಟ್ ಆಗಿರುತ್ತೆ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ. ಒಂದು ಬಿಳಿ ಎಳ್ಳು ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಣ್ಣೆ, ಕಾಯಿಸಿದ ಎಣ್ಣೆ ಹಾಕೋತಾ ಇದ್ದೀನಿ. ನಾನು ಕಾಯಿಸ್ಬಿಟ್ಟು ಎಣ್ಣೆ ಹಾಕ್ತೀನಿ. ಹಾಂ ಫ್ರೆಂಡ್ಸ್, ನಾನು ಬಂದು ಕಾಯಿಸಿದ ಎಣ್ಣೆ ಹಾಕೋತಾ ಇದ್ದೀನಿ. ಮತ್ತು ಈಗ ಅಚ್ಚ ಖಾರ ಪುಡಿ ಹಾಕೋತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಚೆನ್ನಾಗಿ ಸ್ವಲ್ಪ ನೀರು ಹಾಕೊಂಡು ಚೆನ್ನಾಗಿ ಕಲ್ಸ್ಕೊತೀನಿ. ಅಜ್ವಾನ ಜೀರಿಗೆ ಹಾಕಿದರೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದರೆ ಚೆನ್ನಾಗಿರುತ್ತೆ. ನಾನು ಹಾಕೊಂಡಿಲ್ಲ. ನಾನು ಹಿಟ್ಟನ್ನ ಜೊತೆಗೆ ಮಿಕ್ಸ್ ಮಾಡ್ಬೇಕಾದ್ರೆ ಕಡಲೆ ಹಾಕ್ಕೊಂಡಿದ್ದೀನಿ. ಹುರ್ಗಡ್ಲೆನ ಒಟ್ಟಿಗೆ ಮಿಲ್ ಮಾಡಿಸ್ಕೊಂಡು ಬಂದಿದ್ದೀನಿ. ಹುರ್ಗಡ್ಲೆ ಹಾಕಿ ಹಾಗೆಯೇ ಇಲ್ಲಿ ಮಿಕ್ಸಿಲಿ ಪುಡಿ ಮಾಡ್ಕೊಬೋದು. ಜಾಸ್ತಿ ಮಾಡೋದ್ರಿಂದ ನಾನು ಅಲ್ಲೇ ಮಿಕ್ಸಿ ಆಯಿತು ಮಿಷಿನಲ್ಲೇ ಬಿಡಿಸ್ಕೊಂಡು ಬಂದೆ. ಫ್ರೆಂಡ್ಸ್, ಈಗ ಒಂದು ಅದು ಹಾಕಿದ್ದು ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನಾನು ಕಲಿಸ್ಕೊಂಡೆ ನೋಡಿ, ಈ ಹದ ಇರಬೇಕು, ಕಲಿಸ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನು ಬಂದು ಕೋಡ್ಬಳೆ ಮಾಡ್ಕೊತಾ ಇದ್ದೀನಿ. ಚಕ್ಲಿ ಸಣ್ಣ ಕೋಡ್ಬಳೆ ಸಣ್ಣ ಗ್ರೇವಿ ಮಾಡಿದ್ದೀವಲ್ಲ. ಇಷ್ಟು ಮೂರು ಇವತ್ತು ಮಾಡಿಕೊಂಡೆ. ಮುಸ್ರೆ ಮಾಡಿಕೊಂಡೆ ಮತ್ತು ಹಾಗೆ ಚಕ್ಲಿ ಮಾಡ್ಕೊಂಡಿದ್ದೀನಿ, ಕೋಡ್ಬಳೆ ಮಾಡ್ಕೊಂಡಿದ್ದೀನಿ. ಇವತ್ತು ಮೂರು ಐಟಮ್ ಆಯಿತು. ನೈವೇದ್ಯಕ್ಕೆ ಏನೇನು ಬೇಕು ಎಲ್ಲ ಎತ್ತಿಟ್ಬಿಡ್ತೀನಿ, ಎಂಜಲು ಮಾಡ್ತಾರಲ್ಲ ಅಂತಂದ್ಬಿಟ್ಟು.